ಪಂಕಜ ಹಾಗೆ ಭೂಮಿ ಇಬ್ರು ಊರಿಗೆ ಬರ್ತಾರೆ. ಭೂಮಿ, ಇಷ್ಟೊತ್ತಿನಲ್ಲಿ ನಡ್ಕೊಂಡು ಹೋಗೋದು ಬೇಡಮ್ಮ, ಆಟೋದಲ್ಲಿ ಹೋಗೋಣ. ಸರಿ ಅತ್ತೆ. ಇಬ್ರು ಆಟೋದಲ್ಲಿ ಮನೆಗೆ ಹೋಗ್ತಾರೆ. ಅಮ್ಮ, ಭೂಮಿ, ಅಲ್ಲಮ್ಮ, ಇಷ್ಟು ಕತ್ಲೆಯಲ್ಲಿ ಒಬ್ಳೇ ಬಂದಿದ್ಯಲ್ಲ? ಒಬ್ಳೇ ಎಲ್ಲಮ್ಮ ಬಂದಿದ್ದೀನಿ. ನಾನು ನಿಂಗೆ ಫೋನಲ್ಲೇ ಹೇಳಿಲ್ವಾ ನಾನು ಯಾರನ್ನ ಜೊತೆ ಕರ್ಕೊಂಬರ್ತೀನಿ ಅಂತ? ಹಾಂ, ಹೇಳಿದ್ದೆ. ಯಾರಮ್ಮ ಅವರು? ಅಮ್ಮ, ಅವರನ್ನ ಕರ್ಕೊಂಡು ಬರ್ತೀನಿ, ಆದರೆ ನೀನು ಬೈಬಾರ್ದು. ಅಂದರೆ ಇವಳು ಹುಡುಗನ್ನೇ ಕರ್ಕೊಂಡ್ ಬಂದಿದ್ದಾಳ? ಅಮ್ಮ, ಭೂಮಿ, ಯಾರದು? ಒಳಗಡೆ ಬನ್ನಿ. ಪಂಕಜ, ನೀನಾ? ಹೌದು ಅದಕ್ಕೆ ನಾನೇ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಮ್ಮ. ಎಷ್ಟು ವರ್ಷ ಆಯಿತು ನಿನ್ನ ನೋಡಿ. ಬಾ ಪಂಕಜ, ಬಾ ಒಳಗಡೆ. ಅತ್ತೆ, ಇನ್ಯಾಕೆ ಭಯ, ನಡೀರಿ ಒಳಗಡೆ. ಅದಕ್ಕೆ ಅಣ್ಣ, ನಿಮ್ಮ ಅಣ್ಣಂಗೆ ಇನ್ನೂ ನಿನ್ನ ಮೇಲೆ ಕೋಪ ಕಡಿಮೆನೇ ಆಗಿಲ್ಲ. ನಾನು ಎಷ್ಟೋ ಸತಿ ಅವ್ರಿಗೆ ಹೇಳಿದ್ದೀನಿ, ಆದರೆ ಅವರು ಅರ್ಥನೇ ಮಾಡ್ಕೋತಿಲ್ಲ. ನಾನು ಏನು ಮಾಡಲಿ?
ಸೀತಾ, ನೀನಾ? ನೀನ್ ಯಾಕೆ ಇಲ್ಲಿಗೆ ಬಂದೆ?
ರೀ, ಇದೇನ್ರಿ ಇದು? ನಿಮ್ಮ ತಂಗಿನ ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಿದ್ದೀರಲ್ಲ?
ಏನು ತಂಗಿನ? ಅವಳು ನಮ್ಮನ್ನೆಲ್ಲ ಬಿಟ್ಟು ಅದು ಯಾವನ ಹಿಂದೆನೋ ಓಡೋದ್ಲಲ್ಲ, ಅವತ್ತೇ ನನ್ನ ತಂಗಿ ಸತ್ತೋದ್ಲು ಅಂತ ತಿಳ್ಕೊಂಡಿದ್ದೀನಿ ನಾನು.
ರೀ, ಏನ್ರಿ ನೀವು ಹೀಗೆಲ್ಲ ಮಾತಾಡ್ತಿದ್ದೀರಾ?
ನೋಡು, ಮೊದ್ಲಿಲ್ಲಿಂದ ಹೊಟ್ಟೋಗು, ನನ್ನ ಕಣ್ಮುಂದೆ ಇರ್ಬೇಡ ನೀನು.
ರೀ, ಈ ರಾತ್ರಿಲಿ ಹೊಟ್ಟೋಗು ಅಂದ್ರೆ ಅವಳು ಎಲ್ಲಿಗೆ ಹೋಗ್ತಾಳೆ ಪಾಪ?
ಎಲ್ಲಿಗಾದ್ರೂ ಹಾಳಾಗೋಗ್ಲಿ, ನನಗೇನು.
ರೀ, ನಿಮ್ಮ ತಂಗಿನೂ ಒಂದು ಹೆಣ್ಣು, ನಿಮ್ಮ ಹೆಂಡ್ತಿನೂ ಒಂದು ಹೆಣ್ಣು, ನಿಮ್ಮ ಮಗಳು ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡಿ. ನೀವು ಈ ರಾತ್ರಿಲಿ ಭೂಮಿನ ಒಂಟಿಯಾಗಿ ಹೊರಗಡೆ ಕಳಿಸ್ಬಿಡ್ತೀರಾ?
ಸೀತಾ, ನನ್ನ ಮಗಳಿಗೂ ಅವಳಿಗೂ ಹೋಲಿಕೆ ಮಾಡಬೇಡ ನೀನು.
ಅಪ್ಪ, ಅಪ್ಪ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ರೆ ಅತ್ತೆನ ಒಳಗಡೆ ಕರಿ.
ಏನು ಹೇಳ್ತಿದ್ಯಾ ಭೂಮಿ ನೀನು?
ಅಪ್ಪ, ಏನೇನೆಲ್ಲ ಆಯ್ತು ಅನ್ನೋದು ನಾನು ನಿನಗೆ ಆಮೇಲೆ ಹೇಳ್ತೀನಿ. ದಯವಿಟ್ಟು ಅತ್ತೆನ ಒಳಗಡೆ ಕರಿ.
ಸರಿ, ಆದರೆ ಅವಳು ನನ್ನ ಮನೆಗೆ ಎಂಟ್ರಿ ಆಗ್ಬೋದು, ನನ್ನ ಮನ್ಸಿಗಲ್ಲ.
ಅತ್ತಿಗೆ, ಭೂಮಿ, ನಾನಿನ್ನು ಹೊರಡ್ತೀನಿ. ಭೂಮಿ, ನಾನು ನಿನಗೆ ಮೊದಲೇ ಹೇಳಿದ್ದೆ ಅಣ್ಣಂಗೆ ಕೋಪ ಕಮ್ಮಿ ಆಗಿರಲ್ಲ, ನಾನು ಬರಲ್ಲ ಅಂತ. ಆದರೆ ನೀ ನನ್ನ ಮಾತೆ ಕೇಳಲಿಲ್ಲ. ಅತ್ತೆ, ಅಪ್ಪ ಏನೋ ಕೋಪಕ್ಕೆ ಹಾಗೆ ಮಾತಾಡಿದ್ದಾರೆ, ನೀವು ಮೊದಲು ಒಳಗಡೆ ಬನ್ನಿ. ಈ ರಾತ್ರಿಲಿ ನೀವು ಮತ್ತೆ ವಾಪಸ್ ಊರಿಗೆ ಹೋಗಕ್ಕಾಗ್ತಾ? ನೀವು ಬನ್ನಿ ಹೇಳ್ತೀನಿ. ಏನಮ್ಮ ನೀನು ಹೀಗೆ ನಿಂತ್ಕೊಂಡ್ಬಿಟ್ಟೆ? ಹೋಗು, ಅತ್ತೆನ ಒಳಗಡೆ ಕರ್ಕೊಂಡ್ ಬಾ.
ಅದಕ್ಕೆ ಒಳಗಡೆ ಬಾಮ್ಮ ಪಂಕಜ. ನಾನು ಏನು ಮಾಡಲಿ ಹೇಳು? ನಿಮ್ಮಣ್ಣ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ. ಇನ್ನು ಎಷ್ಟು ವರ್ಷ ಕಾಯ್ಬೇಕೋ ನನಗಂತೂ ಅರ್ಥ ಆಗ್ತಿಲ್ಲ. ನಡಿ ಒಳಗಡೆ ಹೋಗೋಣ.
ಅಲ್ಲ, ಈ ಮೈತ್ರಿ ಅವರು ತಮಾಷೆ ಮಾಡಿದ್ರ ಅಥವಾ ನಿಜವಾಗ್ಲೂ ಪ್ರಪೋಸ್ ಮಾಡಿದ್ರ ಒಂದು ಅರ್ಥ ಆಗ್ತಿಲ್ವಲ್ಲ. ಅಲ್ಲ, ಅವ್ರ ಮ್ಯಾನೇಜರು, ನನಗಿಂತ ಅವ್ರಿಗೆ ಜಾಸ್ತಿ ಸ್ಯಾಲ್ರಿ ಬರುತ್ತೆ. ಇದೆಲ್ಲ ಗೊತ್ತಿದ್ದು ಅವ್ರು ಯಾಕೆ ನನ್ನನ್ನು ಪ್ರಪೋಸ್ ಮಾಡ್ತಾರೆ? ಏನಪ್ಪ, ಒಂದು ಅರ್ಥ ಆಗ್ತಿಲ್ಲ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇ ಇದ್ರೇ ಒಳ್ಳೇದು ಅಂತ ಅನ್ಸುತ್ತೆ.
ಅದಕ್ಕೆ ನಾನಿನ್ನು ಹೊರಡ್ತೀನಿ. ಏನು ಹೊರಡ್ತೀಯಾ? ಯಾಕಮ್ಮ ತವ್ರ ಮನೆಗೆ ಬಂದು ಹೊರಡ್ತೀನಿ ಅಂತ ಹೇಳ್ತಿದ್ಯಲ್ಲ? ಅದಕ್ಕೆ ಅಣ್ಣ ನನ್ನ ಮುಖ ನೋಡೋಕ್ಕೂ ಇಷ್ಟಪಡಲ್ಲ. ನಿನ್ನೆಯಿಂದ ಒಂದು ಮಾತು ಕೂಡ ನನ್ನ ಹತ್ರ ಸರಿಯಾಗಿ ಆಡಿಲ್ಲ ಅವನು. ಅಂದಮೇಲೆ ನಾನಿಲ್ಲಿ ಯಾಕದಕ್ಕೆ ಇರಬೇಕು? ನಿಜವಾಗ್ಲೂ ನನಗೇನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಪಂಕಜ. ನಾನು ಯಾರಿಗೂ ಏನೂ ಹೇಳೋ ಸ್ಥಿತಿಲಿಲ್ಲ. ಪರವಾಗಿಲ್ಲ ಅದಕ್ಕೆ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ. ಈ ಕಡೆ ನೀವು ನನ್ನ ಪರನೂ ಮಾತಾಡೋಕ್ಕಾಗಲ್ಲ, ಆ ಕಡೆ ಅಣ್ಣನೂ ಬಿಟ್ಕೊಡೋಕ್ಕಾಗಲ್ಲ. ಸರಿ ಅದಕ್ಕೆ, ನಾನಿನ್ನು ಬರ್ತೀನಿ. ಪಂಕಜ, ನಾನು ಹೀಗೆ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ. ಏನೋ ನನ್ನ ಮನಸ್ಸಿನ ಸಮಾಧಾನ ಕೇಳ್ತಾ ಇದ್ದೀನಿ. ನಿನ್ನ ಗಂಡ ನಿನ್ನ ಚೆನ್ನಾಗಿ ನೋಡ್ಕೊಳ್ತಾನ? ಅದನ್ನೆಲ್ಲ ಹೇಳಿ ಪ್ರಯೋಜನ ಇಲ್ಲ ಅದಕ್ಕೆ. ಕೇಳಿದ್ರೆ ನಿಮ್ಮ ಮನ್ಸಿಗೂ ಬೇಜಾರಾಗುತ್ತೆ, ಹೇಳಿದ್ರೆ ನನ್ನ ಮನ್ಸಿಗೂ ಬೇಜಾರಾಗುತ್ತೆ. ನಾನು ಹೇಳೋದಿಷ್ಟೇ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಅಣ್ಣನ ಹತ್ರನೂ ಕ್ಷಮೆ ಕೇಳಬೇಕು ಅನ್ಕೊಂಡಿದ್ದೆ, ಆದರೆ ಅವ್ನು ನನ್ನ ಮುಖ ನೋಡೋಕ್ಕೆ ಇಷ್ಟಪಡಲ್ವಲ್ಲ. ಪಂಕಜ ಮಾತಾಡಿದನ್ನೆಲ್ಲ ಅವರನ್ನ ಕೇಳಿಸ್ಕೊತಾ ಇರ್ತಾನೆ. ಏನಪ್ಪ, ನನ್ಗೇನು ಹೇಳ್ಬೇಕು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀನ್ ನೋಡಿದ್ರೆ ಹೊರಟು ನಿಂತಿದ್ಯಾ. ಅರ್ಶಿನ ಕುಂಕುಮನಾದ್ರೂ ತಗೊಂಡು ಹೋಗು. ಒಂದ್ ನಿಮಿಷ ಬಂದೆ ತಡಿ. ಅಣ್ಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಪಂಕಜ, ಏಳು ಮೇಲೆ. ನೋಡು, ನಿನ್ನ ಕಣ್ಣೀರು ಹಾಕ್ಸಿ ಈ ಮನೆಯಿಂದ ಕಳಿಸೋ ಅಷ್ಟು ಕಟುಕ ಅಲ್ಲ ನಿಮ್ಮಣ್ಣ. ಏನೋ ಅವತ್ತು ನಮ್ಮನ್ನೆಲ್ಲನೂ ಧಿಕ್ಕರಿಸಿ ಯಾವನ್ ಜೊತೆನೋ ಹೋದ್ಯಲ್ಲ ಅನ್ನೋ ಕೋಪ ನನ್ನ ಮನಸ್ಸಲ್ಲಿತ್ತು ಅಷ್ಟೆ.
ಹೌದು ಅಣ್ಣ, ನಾನು ಮಾಡಿದ ತಪ್ಪು, ನಾನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ತಾ ಇದ್ದೀನಿ ಅಣ್ಣ, ಶಿಕ್ಷೆ ಅನುಭವಿಸ್ತಾ ಇದ್ದೀನಿ.
ಪಂಕಜ, ನಿನ್ನ ಮನಸ್ಸಲ್ಲಿ ಏನೇ ದುಃಖ ಇರ್ಬೋದು, ಅದನ್ನ ನಮ್ಮ ಹತ್ರ ಹೇಳ್ಕೊಳಮ್ಮ. ಅವಾಗ ನಿನಗೂ ಸ್ವಲ್ಪ ಸಮಾಧಾನ ಆಗುತ್ತೆ.
ಏನು ಅಂತ ಹೇಳಿ ಅಣ್ಣ, ಮದುವೆ ಆಗಿ ಸ್ವಲ್ಪ ವರ್ಷಗಳು ಮಾತ್ರ ನಾನು ಅವ್ರ ಜೊತೆ ಚೆನ್ನಾಗಿದ್ದಿದ್ದು. ನನ್ನ ಹಣೆ ಬರೋಕ್ಕೆ ನನಗೆ ಮಕ್ಕಳು ಆಗಲಿಲ್ಲ. ಈಗ ಅದೇ ಕೋಪಕ್ಕೆ ನನ್ನ ಬೈತಾರೆ, ಹೊಡಿತಾರೆ. ಯಾರ ಹತ್ರ ಹೇಳ್ಕೊಳ್ಳಿ ನಾನು? ನನಗೆ ಯಾರಿದ್ದಾರೆ ಅಣ್ಣ?
ಯಾಕಮ್ಮ, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ?
ನಿನ್ ಜೊತೆ ನಾವೆಲ್ಲ ಇದ್ದೀವಿ. ಇನ್ಮೇಲೆ ಏನೇ ಇದ್ರೂ ನೀನ್ ಧೈರ್ಯವಾಗಿ ನನ್ನ ಹತ್ರ ಹೇಳು.
ಅಣ್ಣ, ನನ್ನ ಕ್ಷಮಿಸ್ಬಿಡೋಣ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಓಹೋ, ಏನಪ್ಪ ಇದು ಆಶ್ಚರ್ಯ! ಇಷ್ಟು ವರ್ಷ ತಂಗಿ ಕಡೆ ತಿರುಗೂ ನೋಡದೆ ಇದ್ದವರು ಇವತ್ತು ತಕ್ಕೊಂಡು ಸಮಾಧಾನ ಬೇರೆ.
ಸೀತಾ, ನನಗೆ ಗೊತ್ತು ನೀನ್ ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ.
ಅದಕ್ಕೆ ನನ್ನ ಭೂಮಿಕಂಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಇವತ್ತು ಅವಳಿಂದ ನನ್ನ ತವ್ರು ನನಗೆ ವಾಪಸ್ ಸಿಕ್ಕಿದೆ ಅದಕ್ಕೆ. ಹೇಗೋ ನೀವು ಅಣ್ಣ ತಂಗಿ ಇಬ್ರು ಒಂದಾದ್ರಲ್ಲ, ನನಗೆ ಅಷ್ಟೇ ಸಾಕು.
ಸೀತಾ, ಇನ್ಮೇಲೆ ಪಂಕಜ ಇಲ್ಲೇ ಇರ್ತಾಳೆ, ನಮ್ ಜೊತೆನೇ ಇರ್ತಾಳೆ, ಅವಳು ಎಲ್ಲೂ ಹೋಗಲ್ಲ. ರಚನಾ, ನಿನ್ನ ಬಿಟ್ಟು ಇರಕ್ ಆಗ್ತಿಲ್ಲ ಕಣೆ, ಪ್ಲೀಸ್ ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳೆ.
ಲೋಕೇಶ್ ರಚನಾಗೆ ತುಂಬಾ ಸರಿ ಕಾಲ್ ಮಾಡ್ತಾನೆ, ಆದ್ರೆ ಅವಳು ಕಾಲ್ ರಿಸೀವೇ ಮಾಡಲ್ಲ.
ರಚನಾ, ಪ್ಲೀಸ್ ಕಣೆ, ಒಂದೇ ಒಂದ್ಸರಿ ಕಾಲ್ ರಿಸೀವ್ ಮಾಡಿ ಪ್ಲೀಸ್ ಕಣೆ.
ಇದೇನಿದು, ಮಹೇಶ್ ಇಷ್ಟೊತ್ತಾದ್ರೂ ಇವತ್ತು ಆಫೀಸ್ಗೆ ಬಂದಿಲ್ವಲ್ಲ?
Hello, good morning.
Very good morning Mahesh, ಎಲ್ಲಿದ್ದೀರಾ?
ಆಫೀಸಿಗೆ ಬರ್ತಿದ್ದೀನಿ.
ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಹಾಗಾಗಿ ಫೋನ್ ಮಾಡಿದೆ.
ಸಾರಿ, ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು.
It's okay Mahesh, ಬನ್ನಿ. ಮೋಸ್ಟ್ಲಿ ಲೇಟಾಗಿ ಎದ್ದಿರಬೇಕು. ರಾತ್ರಿ ಎಲ್ಲ ನನಗೆ ಯಾವ ರೀತಿ ಪ್ರಪೋಸ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೇನೋ. <laughs> ಮಹೇಶ್, ಮಹೇಶ್, ನೀವು ಇಷ್ಟು ಬೇಗ ಇಲ್ಲಿಗೆ ಬಂದ್ರಾ?
ಮೇಡಮ್, ಇನ್ನೂ ಮಹೇಶ್ ಆಫೀಸಿಗೆ ಬಂದಿಲ್ಲ.
ಅದು ಈಗಷ್ಟೇ ಮಹೇಶ್ ಕಾಲ್ ಮಾಡಿದ್ರು, ಬರ್ತಾ ಇದ್ದೀನಿ ಅಂತ. ಹಾಗಾಗಿ ಅವರೇ ಬಂದ್ರೇನೋ ಅಂತ ಅನ್ಕೊಂಡೆ. ಹೇಳಿ, ಏನು ವಿಷಯ?
ಮೇಡಮ್, ಇವತ್ತೊಂದು ಹಾಫ್ ಡೇ ಲೀವ್ ಬೇಕಿತ್ತು.
ಸರಿ, ಬಟ್ ಒನ್ ತರ್ಟಿವರೆಗೂ ವರ್ಕ್ ಮಾಡಲೇಬೇಕು.
Okay madam.
ನಾನು ಎಲ್ರಿಗೂ ಎಷ್ಟು ಸತಿ ಹೇಳಿದ್ದೀನಿ, ಮೇಡಮ್ ಅಂತ ಕರಿಬೇಡಿ, ಮೈತ್ರಿ ಅಂತ ಕರೀರಿ ಅಂತ. ಸರಿ, ಹೊರಡಿ. ಅಯ್ಯೋ, ನನಗೆ ಯಾರನ್ನು ನೋಡಿದ್ರು ಮಹೇಶ್ ನೋಡ್ದಂಗೆ ಆಗ್ತಿದೆಯಲ್ಲ. ಅವ್ರು ಏನಾದರೂ ತಪ್ಪು ತಿಳ್ಕೊಂಡ್ರೋ ಏನೋ.
Good morning Maitri.
ಇದೇನಪ್ಪ ಇದು, ಮಹೇಶ್ ನಿಜವಾಗ್ಲೂ ಬಂದಿದ್ದಾರಾ ಅಥವಾ ನನ್ನ ಕಣ್ಣಿಗೆ ಇವರು ಮಹೇಶ್ ಥರ ಕಾಣಿಸ್ತಿದ್ದಾರಾ? ಒಂದು ಅರ್ಥ ಆಗ್ತಿಲ್ವಲ್ಲ.
ಮೇಡಮ್.
ಹೇಳಿ, ಏನು ವಿಷಯ?
ನಾನು ಅನ್ಕೊಂಡೆ ಏನೋ ಅರ್ಜೆಂಟ್ ವಿಷಯ ಇರಬೇಕು, ಹಾಗಾಗಿ ನೀವು ಯಾಕಿನ್ನೂ ಆಫೀಸಿಗೆ ಬಂದಿಲ್ಲ ಅಂತ ಕಾಲ್ ಮಾಡಿ ಕೇಳಿದ್ರಿ ಅಂತ. ಈಗ ನೋಡಿದ್ರೆ ನೀವೇ ನನ್ನ ಏನು ವಿಷಯ ಅಂತ ಕೇಳ್ತಾ ಇದ್ದೀರಾ?
ಹಾಗಾದ್ರೆ ಮಹೇಶ್ ನಿಜವಾಗ್ಲೂ ಬಂದಿದ್ದಾರೆ ಅಂತ ಆಯ್ತು. ಮಹೇಶ್.
ಅ, ಹೇಳಿ ಮೇಡಮ್. ಸಾರಿ, ಹೇಳಿ ಮೈತ್ರಿ.
ಅಯ್ಯೋ ಮಹೇಶ್, ಇದು ನೀವೇನಾ?
ಇದೇನಪ್ಪ ಇದು, ಯಾಕೋ ಇವತ್ತು ವಿಚಿತ್ರವಾಗಿ ಆಡ್ತಾ ಇದ್ದಾರಲ್ಲ, ಏನಾಯ್ತು ಇವ್ರಿಗೆ? Madam, are you all right?
Mahesh, ನಾನು ಹೇಳಿದ್ದಕ್ಕೆ ನೀವೇನು ಉತ್ತರ ಕೊಡಲೇ ಇಲ್ಲ.
ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ?
ಮಹೇಶ್, ಸುಮ್ಮನೆ ನನಗೆ ಕೋಪ ಬರಿಸ್ಬೇಡಿ. ನಿನ್ನೆ ನಾನು ನಿಮಗೆ ಪ್ರಪೋಸ್ ಮಾಡಿದ್ದೆ ತಾನೆ? ಇವತ್ತದಕ್ಕೆ ನೀವೇನಾದರೂ ಒಂದು ರಿಯಾಕ್ಟ್ ಮಾಡ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಆ ವಿಷಯದ ಬಗ್ಗೆನೇ ನಾನು ಮಾತಾಡ್ತಿರೋದು.
ಅ, ಅ, ಅದು ನನಗೆ ಒಂದು ವಿಷಯ ಅರ್ಥ ಆಗ್ತಾ ಇಲ್ಲ. ಅ, ನೀವು ಮ್ಯಾನೇಜರು, ನನಗಿಂತ ಜಾಸ್ತಿ ಸ್ಯಾಲ್ರಿ ನಿಮಗೆ ಬರುತ್ತೆ ಅಂದಮೇಲೆ ನೀವು ಯಾಕೆ ನನ್ನನ್ನು ಲವ್ ಮಾಡ್ತಾ ಇದ್ದೀರಾ? ಅಲ್ಲ, ಇವ್ರಿಗೆ ಏನಾಗಿದೆ ಇವತ್ತು? ನಾನೇನು ತಮಾಷೆ ಮಾಡ್ತಾ ಇದ್ದೀನಿ ಇಲ್ಲಿ ನಿಂತ್ಕೊಂಡು? ಇವ್ರು ನೋಡಿದ್ರೆ ನಗ್ತಾ ಇದ್ದಾರಲ್ಲ.
ಮಹೇಶ್, ಯಾಕೆ ಯಾಕೆ ಶಾಕ್ ಆಗಿದ್ದೀರಾ?
ಆ, ಆ, ಏನಿಲ್ಲ.
ಮಹೇಶ್, ನಾನು ಯಾಕೆ ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದೀನಿ ಅಂತ ನಿಮಗೆ ಶಾಕ್ ಆಗ್ತಿದೆ ಅಲ್ವಾ?
ಆ, ಆ, ಹೌದು.
ಮಹೇಶ್, ನಾನು ಯಾಕೆ ಹೀಗೆ ಆಡ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ. ನಾನು ಪ್ರೀತಿಲಿ ಮುಳುಗೋಗಿದ್ದೀನಿ. ನನಗೆ ಯಾರನ್ನೇ ನೋಡಿದ್ರು ನೀವೇ ಕಾಣಿಸ್ತೀರಾ. ಆಫೀಸಲ್ಲಿ ನನ್ನ ಯಾರೇ ಮಾತಾಡ್ಸಿದ್ರು ನೀವೇ ನನ್ನ ಜೊತೆ ಮಾತಾಡ್ದಂಗಿರುತ್ತೆ. ಅದಕ್ಕೆ ನೀವೇ ಬಂದು ಮಾತಾಡ್ಸಿದ್ರು ಅದು ನೀವೇನಾ ಅಥವಾ ಇನ್ಯಾರೋ ಅಂತ ಕನ್ಫ್ಯೂಸ್ ಆಯಿತು. ಹಾಗಾಗಿ ಕನ್ಫರ್ಮ್ ಮಾಡ್ಕೊಂಡೆ ಅಷ್ಟೆ. ಒಂದು ವಿಷಯ ತಿಳ್ಕೊಳ್ಳಿ ಮಹೇಶ್, ಪ್ರೀತಿಗೆ ಈ ಹಣ, ಆಸ್ತಿ, ಸಂಪತ್ತು ಇದು ಯಾವುದು ಬೇಕಾಗಿಲ್ಲ. ನಮ್ಮ ಥರನೇ ಇನ್ನೊಂದು ಪ್ರೀತಿಸೋ ಮನಸ್ಸಿದ್ರೆ ಅಷ್ಟೇ ಸಾಕು. ನೀವು ಮನೆಗೆ ಹೋಗಿ ನನ್ನ ಲೆವೆಲ್ ಬಗ್ಗೆ ಯೋಚನೆ ಮಾಡಿದ್ದೀರಾ, ನನ್ನ ಸ್ಯಾಲ್ರಿ ಬಗ್ಗೆ ಯೋಚನೆ ಮಾಡಿದ್ದೀರಾ ಬಿಟ್ಟರೆ ನಾನು ನಿಮ್ಗೆ ಹಿಡಿಸ್ತೀನ, ನಮ್ಮಿಬ್ರದ್ದು ಪೇರ್ ಹೇಗಿರುತ್ತೆ, ನಾವಿಬ್ರು ಮದುವೆ ಆದರೆ ಚೆನ್ನಾಗಿರ್ತೀವ, ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅನ್ಸುತ್ತೆ. ಅದಕ್ಕೆ ನೀವು ನಾನು ಕೇಳಿದ ತಕ್ಷಣ ಸ್ಯಾಲ್ರಿ ಬಗ್ಗೆ ಹೇಳಿದ್ರಿ. <laughs> ಪರವಾಗಿಲ್ಲ, ಇವತ್ತು ನಿಮಗೆ ಟೈಮ್ ಕೊಡ್ತೀನಿ, ನಿಧಾನಕ್ಕೆ ಯೋಚನೆ ಮಾಡಿ ನಾಳೆ ಹೇಳಿ. ನಿಮ್ಮ ಸ್ಯಾಲ್ರಿ, ನಿಮ್ಮ ಮನೆ ಪರಿಸ್ಥಿತಿ ಇದು ಯಾವುದೂ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಪ್ರೀತಿ ಅಷ್ಟೇ. ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಮಹೇಶ ಏನೂ ಮಾತಾಡದೆ ಅಲ್ಲಿಂದ ಹೊಟ್ಟೋಗ್ತಾನೆ. ಹಾಯ್ ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಎಷ್ಟು ಕಮೆಂಟ್ ಮಾಡ್ತೀರಾ ಅಷ್ಟೇ ನಮಗೊಂದು ಮೋಟಿವೇಟ್ ಆಗುತ್ತೆ ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.